ಸುಮಾರು ಸಮಯ ಆಗಿಬಿಟ್ಟಿತ್ತಪ್ಪ ಈ ಕೆಲಸ ಮಾಡಿಸ್ಲೇಬೇಕಾಯಿತು ನಾನೀಗ, ಯಾಕಂದರೆ ತುಂಬಾ ಗಲೀಜಾಗ್ಬಿಟ್ಟಿತ್ತು. ಹಾಗೆ ಇವತ್ತು ಆ ಕೆಲಸ ಮಾಡಿಸಿಬಿಟ್ಟೆ. ಅಂತೂ ಮನಸ್ಸಿಗೊಂದು ಸಮಾಧಾನ ಆಯಿತು ಮಾರೇರಿ. ಎರಡು ವರ್ಷದಿಂದ ಅಂದ್ಕೊಂಡ ಕೆಲಸ ಇವತ್ತು ಕೊನೆಗೂ ಫಿನಿಶ್ ಆಯಿತು ನೋಡಿ, ಫಿನಿಶ್ಡ್. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತಿನ ದಿನ ಏನಪ್ಪ ನನ್ನ ವ್ಲಾಗಿಂಗಲ್ಲಿ ಅಂದರೆ, ಇವತ್ತು ಸ್ಪೆಷಲ್ಲಾಗಿ ನಾನು ಒಂದು ಕೆಲಸ ಮಾಡಿಸ್ತಾ ಇದ್ದೇನೆ. ಸೊ ನೀವು ಕೂಡ ನೋಡ್ಕೊಂಡು ಬನ್ನಿ. ಬೆಳಿಗ್ಗೆ ಬೆಳಿಗ್ಗೆ ನಮ್ಮದು ಟೀ ಕುಡಿದು ತಿಂಡಿ ಎಲ್ಲ ಆಗಿಬಿಟ್ಟು ಗಾರ್ಡನಿಗೆ ಬಂದೆ ನೋಡಿ. ನಮ್ಮನೆ ಗಾರ್ಡನಲ್ಲಿ ಗುಲಾಬಿ ಹೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಡೈಲಿ ಬೆಳಿಗ್ಗೆ ನಾನು ನಮ್ಮನೆ ಗಾರ್ಡನಿಗೆ ನೀರು ಹಾಕ್ತೇನೆ. ಪಾಟ್ಗಳಿಗೆಲ್ಲ ನೀರು ಹಾಕುವಾಗ ನನಗೆ ಯಾವಾಗಲೂ ಎಣಿಸೋದು ಒಂದು ಸುಮಾರು ಸಮಯ ಇತ್ತು. ಹಾಗೆ repotting ಮಾಡಿಸಲೇ ಇಲ್ಲ, ಇಲ್ಲೆಲ್ಲ ಗಲೀಜಾಗಿದೆ ನೋಡಿ, ಕಟ್ಟೆಗಳು ಮಣ್ಣುಗಳೆಲ್ಲ ಬಿದ್ದಿವೆ. ಮತ್ತು ಪಾಟ್ಗಳಿಗೆಲ್ಲ ಪಾಮಾಜೆಲ್ಲ ಹಾಗೇ ಅಂಟ್ಕೊಂಡು ಗಲೀಜು ಕಾಣಿಸುತ್ತೆ. ಒಂದು ಸಲ ಕ್ಲೀನ್ ಮಾಡಿಸ್ಬೇಕು ಈ ಕಟ್ಟೆನ ಪಾಟ್ಗಳನ್ನೆಲ್ಲ ಅಂತ ತುಂಬ ಎಣಿಸ್ತಿತ್ತು ನನಗೆ. ಸೊ ಯಾವುದೇ ಆದರೂ ಕೂಡ ನೀಟಾಗಿ ಕ್ಲೀನಾಗಿರಬೇಕು ಅನ್ನೋದು ನನಗೆ. ಯಾಕಂದರೆ ಮನೆ ಒಳಗಾಗಲಿ ಹೊರಗಾಗಲಿ ತುಂಬ ಗಲೀಜು ಗಲೀಜಿದ್ದರೆ ಅಸ್ತವ್ಯಸ್ತ ಆಗಿಬಿಟ್ರೆ ಮನಸ್ಸಿಗೂ ಕಿರಿಕಿರಿ ಆಗುತ್ತೆ, ಚೆನ್ನಾಗಿರಲ್ಲ. ಸೊ ಇದಿಷ್ಟು ಭಾಗನ ನಾನೀಗ ಒಮ್ಮೆ ಮಾಡಿಸಲೇಬೇಕಾಗಿದೆ. ಇದೇ ನೋಡಿ ಆ ಕೆಲಸ. ಎಷ್ಟಕ್ಕೊಂದು ಪಾಟ್ಗಳನ್ನು repotting ಮಾಡಿದ್ರು, ಒಂದು ಸಲ ಕ್ಲೀನ್ ಮಾಡಿದರು ಪಾಟ್ಗಳನ್ನೆಲ್ಲ. ತುಂಬ ಪಾಮಾಜೆ ಹಿಡಿದ್ಬಿಟ್ಟಿತ್ತು. ಎರಡು ವರ್ಷ ಆಗಿತ್ತು ನೋಡಿ ಎಲ್ಲ ಮಳೆಗಾಲದಲ್ಲಿ. ಮತ್ತು ನಾವು ನೀರು ಹಾಕ್ತಾ ಇರ್ತೇವಲ್ವ, ಮತ್ತು ಪಕ್ಕದ ಮನೆ ಗಿಡಗಳೆಲ್ಲ ಅದರದ್ದೆಲ್ಲ ಎಲೆಗಳು ಬಂದು ಇಲ್ಲಿ ಬೀಳುತ್ತೆ, ಮತ್ತು ಇದರಲ್ಲಿರೋ ಗಿಡಗಳ ಎಲೆಗಳು ಬಿದ್ದೋಗತ್ತೆ ಒಣಗಿದ ಮೇಲೆ. ಹಾಗಾಗಿ ಫುಲ್ ಆ ಕಟ್ಟೆಗಳೆಲ್ಲ ನೋಡಿ ತುಂಬ ಗಲೀಜಾಗಿತ್ತು. ಅಲ್ಲೂ ಕೂಡ ಪಾಮಾಜೆ ಅದು ಇದು ಧೂಳು ಅಂತ ಮಣ್ಣೆಲ್ಲ ಇದ್ಕೊಂಡು ತುಂಬ ಗಲೀಜಾಗಿತ್ತು. ಸೊ ಇದೆಲ್ಲ ಪಾಟ್ಗಳನ್ನು ಕ್ಲೀನಾಗಿ ಬ್ರಷ್ ಹಾಕ್ಬಿಟ್ಟು ಕ್ಲೀನ್ ಮಾಡಿದ್ದಾರೆ ನೋಡಿ, ಸಾಲಾಗಿ ಇಟ್ಕೊಂಡಿದ್ದಾರೆ. ಈಗ ಇನ್ನು ಆ ಕಟ್ಟೆಗಳನ್ನೆಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿಸ್ಬೇಕಷ್ಟೇ ಅಲ್ವಾ. ಒಂದು ಟೂ ಇಯರ್ಸಿಂದ ಅನ್ಕೋತಾ ಅನ್ಕೋತಾ ಇದ್ದೆ, ಅಂತೂ ಇವತ್ತು ಕ್ಲೀನ್ ಮಾಡಿಸ್ತಾ ಇದ್ದೇನೆ ನಾನು. ಇದನ್ನು ಲೈವಲ್ಲಿ ಕೊಟ್ಟಿದ್ದೆ ಅವತ್ತು, ನಾನು ಆ್ಯಕ್ಚುಲಿ ವೀಡಿಯೋ ಹಾಕಿಲ್ಲ ಇಲ್ಲಿ ಡಿಟೇಲಾಗಿ, ಯಾಕಂದರೆ ಲಾಸ್ಟ್ ಟೈಮ್ ಹಾಕಿದ್ದೆ ಅಲ್ವಾ ನಾನು. ಸೊ ವೀಡಿಯೋ ಹಾಕೋಕ್ಕೋಗಿಲ್ಲ, ಅದನ್ನು ಲೈವ್ ಕೊಟ್ಟಿದ್ದೆ. ನೋಡ್ಕೊಳ್ಳಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಲಾಸ್ಟ್ ಟೈಮ್ ವೀಡಿಯೋ ನೋಡೋದವರಿಗೆ ಗೊತ್ತಾಗುತ್ತೆ ಹೇಗೆ ಮಾಡ್ತಾರೆ repotting ಅಂತ. ಮತ್ತು ಇದರದ್ದು ಲಾಸ್ಟ್ ಟೈಮ್ ವೀಡಿಯೋ ಹಾಕಿದ್ದೇನಲ್ವ, ಅದು ಕೂಡ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಅದರಲ್ಲಂತೂ ಡೀಟೇಲಾಗಿ ತೋರಿಸಿದ್ದೇನೆ ಹೇಗೆ ಮಾಡಿದರು ಲಾಸ್ಟ್ ಟೈಮ್ repotting ಅಂತ, ಓಕೆನಾ. ಸೊ ಈಗ ನೋಡಿ, ಆ ಕಟ್ಟೆನೆಲ್ಲ ಬ್ರಷ್ ಹಾಕ್ಬಿಟ್ಟು ತೊಳಿತಾ ಇದ್ದಾರೆ ಕ್ಲೀನಾಗಿ, ಯಾಕಂದರೆ ತುಂಬ ಮಣ್ಣು ಪಾಮಾಜೆ ಅದು ಇದು ಇತ್ತು. ಸೊ ಎಲ್ಲ ಆದಷ್ಟು ಕ್ಲೀನಾಗಿ ಬ್ರಷ್ ಹಾಕಿ ತೊಳಿತಾ ಇದ್ದಾರೆ. ಏನು ಗೊತ್ತಾ, ಆ ಕಟ್ಟೆಗಳ ಎಡ್ಜಲ್ಲಿ ನೋಡಿ ಝೂಮ್ ಮಾಡಿ ತೋರಿಸ್ತೇನೆ ಈಗ. ತುಂಬ ಹಾಳಾಗ್ಬಿಟ್ಟಿದೆ, ಎಲ್ಲ ಸಿಮೆಂಟ್ಗಳು ಒಡೆದೋಗಿದೆ. ಹಾಗೇನೇ ಅಲ್ವಾ, ಮೇಂಟೆನೆನ್ಸ್ ಇಲ್ಲದಿದ್ದರೆ ಹಾಗೇನೇ ಆಗುತ್ತೆ. ಸಿಮೆಂಟು ಹಳತ್ತಾದಂಗೆ ಕಟ್ಟೆಗಳೆಲ್ಲ ಒಡೆದು ಹೋಗೋಕ್ಕೆ ಶುರುವಾಗತ್ತೆ. ಹಾಗೆ ಆ ರೀತಿ ಆಗಿಬಿಟ್ಟಿದೆ. ಸಿಮೆಂಟೆಲ್ಲ ಹಾಕಿಸಬೇಕು, ಹಾಕೋಕ್ಕಾಗಿಲ್ಲ. ಕೆಲವೊಂದು ಕಾರಣಗಳಿರುತ್ತಲ್ವ, ನಮ್ಮದೇ ಆದ ಪರ್ಸ್ನಲ್ ಕಾರಣಗಳು, ಹಾಗಾಗಿ ಹಾಗೆ ಬಿಟ್ಟಿದ್ದೇವೆ. ಸೊ ಈಗ ಅದೆಲ್ಲ ಹಾಗೆ ಆಗಿದೆ. ಇಲ್ಲಿ ತೊಂದರೆ ಇಲ್ಲ, ಎಡ್ಜಲ್ಲಿದೆ ಅಲ್ಲ, ಕೊನೆಯಲ್ಲಿದೆ, ಅದೇನು ತೊಂದರೆ ಆಗಲ್ಲ. ಬಾಕಿ ಎಲ್ಲ ಕಟ್ಟೆಗಳು ಸರಿ ಇದೆ. ಪಾಟ್ ಇಡೋಕ್ಕೇನೂ ತೊಂದರೆ ಇಲ್ಲ. ಮತ್ತು ಪಾಟ್ ಇಟ್ಟ ಮೇಲೆ ಅದು ಯಾವುದೂ ಕೂಡ ಎದುರಿಗೆ ಕಾಣಿಸಲ್ಲ, ಅದೊಂದು ಬೆನಿಫಿಟ್ ನಮಗೆ ಅಲ್ವಾ. ಹಾಗಾಗಿ ಅದು ಮೂಲೆಯಲ್ಲಿ ಇದ್ಕೊಳ್ಳಿ, ಒಡ್ಕೊಂಡು ಇದ್ಕೊಳ್ಳಿ. ಮತ್ತು ಮೇಂಟೆನೆನ್ಸ್ ಮಾಡುವಾಗ ಸಿಮೆಂಟೆಲ್ಲ ಹಾಕಿಸುವಾಗ ಹಾಕಿದ್ರಾಯಿತು ಅಷ್ಟೇ ಅಲ್ವಾ. ಸೊ ಈಗ ಆ ಕಟ್ಟೆಯನ್ನೆಲ್ಲ ತೊಳೆದಾದ್ಮೇಲೆ ಒನ್ ಬೈ ಒನ್ ಇದೆಲ್ಲ ಪಾಟನ್ನು ಜೋಡಿಸ್ಬೇಕೀಗ. ಲಾಸ್ಟ್ ಟೈಮ್ ನಾನು ಎರಡು ವರ್ಷದ ಹಿಂದೆ ವೀಡಿಯೋ ಹಾಕಿದಾಗ ಇನ್ನೂ ಬೇರೆ ಬೇರೆ ಗಿಡಗಳೆಲ್ಲ ಇದ್ದು, ಎಂಥೋರಿಯಮ್ ಅಂತೂ ತುಂಬ ವೆರೈಟೀಸ್ ಇತ್ತು, ಥರಾವರಿ ಹೂಗಳಾಗ್ತಿದ್ದು, ಕಲರ್ ಕಲರ್ ಎಂಥೋರಿಯಮ್ ಫ್ಲವರ್ಸ್ಗಳು. ಈಗ ಡಿಫ್ರೆಂಟ್ ಗಿಡಗಳಿವೆ. ಹಾಗೇನೇ ಅಲ್ವಾ, ಸಮಯ ಚೇಂಜ್ ಆದಂಗೆ ನಾವು ಚೇಂಜ್ ಆಗ್ತೇವೆ, ಎಲ್ಲವೂ ಕೂಡ ಚೇಂಜ್ ಆಗುತ್ತೆ. ಹಾಗೆ ಗಿಡಗಳು ಚೇಂಜ್ ಆಗುತ್ತೆ, ನಮ್ಮ ಮನೆಯಲ್ಲಿರೋ ಪಾಟ್ಗಳಲ್ಲಿರೋ ಗಿಡಗಳು ಕೂಡ, ಹೌದಾ ಅಲ್ವಾ. ಹಾಗೆ ಕೆಲವೊಂದು ಕಡೆ ಹುಲ್ಲುಗಳೆಲ್ಲ ಬೆಳೆದಿದ್ದನ್ನು ಬೇಡದ್ದನ್ನೆಲ್ಲ ತೆಗೆದ್ರು ಅವತ್ತು. ತೆಗೆದು ಹೀಗೇ ತೆಂಗಿನ ಮರದ ಬುಡಕ್ಕೆ ಹಾಕ್ತೇವೆ ನಾವು. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಅಲ್ವಾ, gardening ಮಾಡುವಾಗ ಕ್ಲೀನ್ ಮಾಡುವಾಗ ಹಾಗೆ ಹಾಕೋದ್ರಿಂದ ನೀರೆಲ್ಲ ಹಾಕಿದ ಮೇಲೆ ಅದು ಗೊಬ್ಬರ ಆಗುತ್ತೆ, ಬೆನಿಫಿಟ್ ಇದೆ ಅಲ್ವಾ. ಹಾಗೆ ಕೆಲಸ ನಡೀತಿರುವಾಗ ಅವರ ಹೆಂಡತಿ ಮತ್ತು ಮಗು ಕೂಡ ಬಂದರು. ಮಗುನ ಎತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸಿದೆ, ಖುಷಿಯಾಗುತ್ತೆ, ಪುಟ್ಟ ಮಗದು. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಒಂದು ಮಗುವಿನ ತಂದೆ ಆಗಿದ್ದಾರೆ ಇವರು ಅಂತ. ಹಾಗೆ ಹೆಂಡತಿ ಮಗು ಕೂಡ ಬಂದರು, ಸ್ವಲ್ಪ ಹೊತ್ತು ಕೂತಿದ್ರು. ಹಾಗೆಯೇ ಹೆಂಡತಿ ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟಪಡಲಿಲ್ಲ, ಮತ್ತು ಮಗುವನ್ನು ಕೂಡ ತೋರಿಸೋಕ್ಕೆ ಪರ್ಮಿಷನ್ ಇಲ್ಲ, ಅದಕ್ಕೋಸ್ಕರ ತೋರಿಸ್ತಾ ಇಲ್ಲ. ಪುಟ್ಟ ಮಗು ಅಲ್ಲ, ಆದರೆ ಅದರ ನಗುವನ್ನು ಕೇಳಿಸ್ತೇನೆ, ಖುಷಿಯಾಗುತ್ತೆ ನಿಮಗೂ ಕೂಡ. ಹಾಗೆ ಸ್ವಲ್ಪ ಹೊತ್ತು ಅದರೊಟ್ಟಿಗೆ ಆಟ ಆಡಿದೆ ನಾನು.
ಅದರ ನಂತರ ಈಗ ಫೈನಲಿ ಎಲ್ಲ ಕಟ್ಟೆ ಕೂಡ ಕ್ಲೀನ್ ಆಯಿತು, ಹಾಗೆ repotting ಎಲ್ಲ ಫಿನಿಶ್ ಆಯಿತು. ಈಗ ಒನ್ ಬೈ ಒನ್ ಪಾಟ್ಗಳನ್ನು ಕಟ್ಟೆ ಮೇಲೆ ಇಡ್ತಾ ಹೋಗ್ತಾರೆ. ಈಗ ಫೈನಲ್ ಲುಕ್ ಹೀಗಿದೆ ನೋಡಿ, ಎಲ್ಲ ಪಾಟ್ಗಳನ್ನು ಇಟ್ಟಾದ್ಮೇಲೆ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಆ್ಯಕ್ಚುಲಿ repotting ಸ್ಪೆಷಲಿಸ್ಟ್ಗಳು ಇರ್ತಾರೆ, ಪ್ರೊಫೆಷ್ನಲ್ ಇರ್ತಾರೆ. ಅವರನ್ನೆಲ್ಲ ಕರ್ಸಲ್ಲ, ತುಂಬ ಕಾಸ್ಟ್ಲಿ ಆಗುತ್ತೆ. ಫುಲ್ ಮಣ್ಣನ್ನೆಲ್ಲ ಹೊರಗೆ ತೆಗೆದ್ಬಿಟ್ಟು ಹೊಸ ಮಣ್ಣನ್ನು ಹಾಕಿ ಗಿಡಗಳನ್ನು ನೆಟ್ಬಿಟ್ಟು ಪಾಟ್ಗಳನ್ನು ಕ್ಲೀನ್ ಮಾಡಿ ಇಟ್ಟು ಹೋಗ್ತಾರೆ. ಅಷ್ಟೇನು ಅಗತ್ಯ ಇಲ್ಲ. ಮತ್ತು ಇದು ಬೇಸಿಗೆ ಕಾಲ ಆದ್ದರಿಂದ ಮತ್ತು ತಿರ್ಗಾ ಮಣ್ಣನ್ನೆಲ್ಲ ತೆಗೆದು ಗಿಡ ನೆಟ್ಟಿದ್ರೆ ಬದುಕೋ ಚಾನ್ಸಸ್ ಕಡಿಮೆ, ಸತ್ತೋಗ್ಬಿಡುತ್ತೆ. ಮಳೆಗಾಲದಲ್ಲಾದರೆ ಓಕೆ, ಆದರೆ ಒಂದು ಸಲ ಕ್ಲೀನ್ ಆಗಬೇಕಿತ್ತು ನನಗೆ, ಅದಕ್ಕೋಸ್ಕರ ಈಗ ಮಾಡಿಸಿದೆ. ತುಂಬಾ ಲೇಟ್ ಆಯಿತು, ಆದರೂ ಕೂಡ ಆಯ್ತಲ್ವ ಕೆಲಸ. ಆ್ಯಕ್ಚುಲಿ repotting ಪ್ರೊಫೆಷ್ನಲ್ಸ್ ಎಲ್ಲ ಕರ್ಕೊಂಡು ತುಂಬ ಕಾಸ್ಟ್ಲಿ ಆಗುತ್ತೆ ಅನ್ನೋರು ನಾನು ಹೇಗೆ ಮಾಡಿಸಿದೆ ಕೆಲಸದವ್ರ ಹತ್ರ ಹಾಗೆ ಮಾಡಿಸ್ಬೋದು. ನಿಜವಾಗೂ ಕಮ್ಮಿ ಕಾಸ್ಟಲ್ಲಿ ಒಳ್ಳೆ repotting ಮಾಡಿಸ್ಬೋದು, ಒಳ್ಳೊಳ್ಳೆ ಗಿಡಗಳನ್ನು ನೆಟ್ಕೋಬೋದು. ಆ ವಿಡಿಯೋವನ್ನು ಖಂಡಿತ ನೋಡಿ, ತಪ್ಪದೆ ನೋಡಿ. ಲಿಂಕನ್ನು ಹೇಗೂ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಇನ್ನೊಂದು ಹೀಗೇ ಬೆಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.